ಸಂಕ್ರಾಂತಿ ಚಳಿಗೆ ಬೆಚ್ಚಗೆ ಮನೇಲಿದ್ದ ಪ್ರೇಕ್ಷಕರನ್ನ Choo mantar ಹಾಕಿ ಥಿಯೇಟರ್ ಬರೋ ಹಾಗೆ ಮಾಡಿದ್ದಾರೆ ಕರ್ವಾ ನವನೀತ್. Choo mantar ಮೂಲಕ ಕನ್ನಡ ಚಿತ್ರೋದ್ಯಮಕ್ಕೆ ಸಂಕ್ರಾಂತಿ ಭರ್ಜರಿಯಾಗಿ ಶುರುವಾಗಿದೆ. ಹೊಸ ವರ್ಷದಲ್ಲಿ ಪ್ರೇಕ್ಷಕರು ಫ್ಯಾಮಿಲಿ ಸಮೇತ Choo mantar ನೋಡಕ್ಕೆ ಥಿಯೇಟರ್ಗೆ ಬರ್ತಿರೋದು ನೋಡಿದ್ರೆ ಸಿನಿಮಾ ಗೆದ್ದಿದೆ ಅಂತ ಹೇಳೋದಕ್ಕೆ ಬೇರೆ ಪ್ರೂಫೇ ಬೇಕಾಗಿಲ್ಲ. ಅವತಾರ್ ಪುರುಷದಲ್ಲಿ ಮಂತ್ರವಾದಿ ಅವತಾರದಲ್ಲಿ ಕಾಣಿಸಿಕೊಂಡಿದ್ದ Sharan ಅವರು ಇಲ್ಲಿ ಡೈನಮೋ ಆಗಿ ಮತ್ತೊಂದು ಹಿಟ್ ಕೊಟ್ಟಿದ್ದಾರೆ. ತುಂಬಾ ದಿನ ಆದ್ಮೇಲೆ ಅಧ್ಯಕ್ಷನ ಜೊತೆ upadhyaksha Chikkanna ಅವರು Choo mantar ಹಾಕೋದಕ್ಕೆ ಬಂದಿದ್ದಾರೆ. ಚೀತು ಸಂಘದ ಅಧ್ಯಕ್ಷ upadhyaksha ಇಬ್ರು ಜೊತೆಲಿದ್ಮೇಲೆ ಡೈಲಾಗ್ ಕಚಗುಳಿನೂ ಇದ್ದೇ ಇರುತ್ತೆ ಅಲ್ವಾ? ಇವ್ರುಗಳ ಜೊತೆಗೆ Aditi prabhudeva ಅವರು ಶಾನೆ ಟಾಪ್ ಆಗಿ ಆಕ್ಟಿಂಗ್ ಮಾಡಿದ್ದಾರೆ. ಗಾಳಿ ಹಾರೋ ಏರೋಪ್ಲೇನ್ ಲ್ಯಾಂಡ್ ಆಗೋದಕ್ಕೆ ಏರ್ಪೋರ್ಟ್ ಬೇಕು, ಹಾಗೆ ಗಾಳಿಯಾಗಿ ಹಾರೋ ದೆವ್ವ ಲ್ಯಾಂಡ್ ಆಗೋದಕ್ಕೆ ಜೇಡ್ರ ಬಲೆ ಕಟ್ಟಿರೋ ಒಂದು ಬೂತ್ ಬಂಗ್ಲೆ ಬೇಕೇ ಬೇಕು. ಇಲ್ಲೂ ಒಂದು ಹಾಂಟೆಡ್ ಹೌಸ್ ಇದೆ. ಅದು ಬ್ರಿಟಿಷರ್ ಕಾಲದ ಮಾರ್ಗನ್ ಹೌಸ್. ಲಂಡನ್ನ ಒಬ್ಬ ಬಿಸ್ನೆಸ್ ಮ್ಯಾನ್ ತನ್ನ ಮಗ ಅಲೆಕ್ಸ್ಗೆ ಸಾಯೋ ಮುಂಚೆ ಈ ಬಂಗ್ಲೆನ ಕೊಡ್ತಾನೆ. ಆ ಬಂಗ್ಲೆನಲ್ಲಿ ತಮ್ಮನ್ನು welcome ಮಾಡೋದಕ್ಕೆ ದೆವ್ವ ಇದೆ ಅಂತ ಐಡಿಯಾನೇ ಇಲ್ದಿರೋ ಅಲೆಕ್ಸು ಅವನ ಹೆಂಡತಿ ಕ್ಯಾಥರಿನ್, ಪುಟ್ಟ ಮಗಳು ಕ್ಲಾರಾ ಮತ್ತೆ ಅವರ ಅಮ್ಮನ ಜೊತೆಗೆ ನೈನಿತಾಲ್ನ ಈ ಮೋರ್ಗನ್ ಹೌಸ್ ಅನ್ನೋ ಬೂತ್ ಬಂಗ್ಲೆಗೆ ಗೃಹ ಪ್ರವೇಶ ಮಾಡ್ತಾನೆ. ಅಲೆಕ್ಸ್ ಫ್ಯಾಮಿಲಿ ಬಂಗ್ಲೆ ಒಳಗ್ ಬಂದು ಲೈಟ್ ಸ್ವಿಚ್ ಆನ್ ಮಾಡ್ತಾ ಇದ್ದಾಗೆ ಲೈಟ್ಗಳು ಲೈಟ್ ಆಗಿ ಪಕ ಪಕ ಅನ್ನೋದಕ್ಕೆ ಶುರು ಆಗುತ್ತೆ. ನಮಗೂ ಇಲ್ಲಿ ಪುಕ ಪಕ ಅನ್ನೋದಕ್ಕೆ ಶುರು ಆಗುತ್ತೆ. Horror back ground sound start ಆಗುತ್ತೆ. ಪ್ರೇಕ್ಷಕರು ಸೀಟ್ ಗಟ್ಟಿಯಾಗಿ ಹಿಡ್ಕೊಂಡು ಕೂತ್ಕೋತಾರೆ. ಸ್ವಲ್ಪ ಹೊತ್ತಿಗೆ ಒಂದು ಹೆಣ ಬೀಳುತ್ತೆ. ಈ ದೆವ್ವನ Choo mantar ಹಾಕಿ ಓಡಿಸೋದಕ್ಕೆ ದೆವ್ವ ಬಿಡಿಸೋ ಸಂಘದ adhyaksha Sharan ಅವರು ಡೈನಮೋ ಅನ್ನೋ ಹೆಸರಿನ ಎಕ್ಸಾರ್ಸಿಸ್ಟ್ ಆಗಿ ಡೈನಮಕ್ ಎಂಟ್ರಿ ಕೊಡ್ತಾರೆ. ಈ ಡೈನಮೋ ಬಂದು ಆ ದೆವ್ವನ ಓಡಿಸ್ತಾನ ಅಂತ ತಿಳ್ಕೋಬೇಕು ಅಂದ್ರೆ ನೀವು Choo mantar ನೋಡ್ಲೇಬೇಕು. ಖಾರಾಬಾದ್ ಜೊತೆಗೆ ಕೇಸರಿಬಾದ್ ತರ ಇಲ್ಲಿ Horror ನ್ಯಾರೇಷನ್ ಜೊತೆಗೆ Sharan Chikkanna ಅವರ comedy ಜುಗಲ್ಬಂದಿ ಇದೆ. ಎಲ್ಲರೂ ಬೆಚ್ಚಿ ಬೀಳುವಂತ Horror ಸೀನ್ಗಳಿದೆ. ಕ್ಯಾಥರಿನ್ ಆಗಿ ಮೇಘನಾ ಗಾಂವ್ಕರ್ ಅವರು ತುಂಬಾ ಚೆನ್ನಾಗಿ ನಟಿಸಿದ್ದಾರೆ. ನಿರ್ದೇಶಕ ನವನೀತ್ ಅವರು ಎಲ್ಲಾ ಪಾತ್ರಗಳಿಗೂ ಒಂದು ವಿಶೇಷವಾದ ಹಿನ್ನೆಲೆ ಕೊಟ್ಟಿದ್ದಾರೆ. Sharan ಅವರು ಫಸ್ಟ್ ಹಾಫ್ ನಲ್ಲಿ ಡೈನಮೋ ಕಾಣಿಸ್ಕೊಂಡ್ರೆ ಸೆಕೆಂಡ್ ಹಾಫ್ ನಲ್ಲಿ ವಿಕ್ರಮ್ ಆಗಿ ಎಂಟ್ರಿ ಕೊಡ್ತಾರೆ. ಡೈನಮೋ ಯಾರು, ವಿಕ್ರಮ್ ಯಾರು ಅಂತ ನಾನು ಹೇಳೋದಕ್ಕಿಂತ ನೀವೇ ಹೋಗಿ ನೋಡಿದ್ರೆ ಚೆನ್ನಾಗಿರುತ್ತೆ. ಸಿನಿಮಾದ ಫಸ್ಟ್ ಹಾಫ್ ಕಾಮಿಕಲ್ ಆಗಿ ಶುರುವಾಗಿ ಆಮೇಲೆ ನಿಧಾನಕ್ಕೆ Horror ಆಗಿ ಟರ್ನ್ ಆಗುತ್ತೆ. ಎಲ್ಲ ಪಾತ್ರಗಳು ದೆವ್ವ ಇರೋ ಈ ಮಾರ್ಗನ್ ಹೌಸ್ಗೆ ಬಂದು ಸೆಟ್ಲ್ ಆಗ್ತಾರೆ. ಇಡೀ ಕತೆನಲ್ಲಿ ಈ ಮಾರ್ಗನ್ ಹೌಸ್ ಕೂಡ ಒಂದು ಪಾತ್ರ ಆಗಿದೆ. ರಪ್ಪಂತ ಆಗಾಗ ಬರೋ Horror ಸೀನ್ಗಳು ನಿಜಕ್ಕೂ ಬೆಚ್ಚಿ ಬೀಳಿಸ್ತವೆ. ಫ್ಯಾಮಿಲಿ ಆಡಿಯನ್ಸ್ ಈ Horror ಸೀನ್ ನೋಡಿ ಹೆದರಿದ್ರು ಎಂಜಾಯ್ ಮಾಡ್ತಾ ಇದ್ದಿದ್ದು ನನ್ನ ಕಿವಿಗೆ ಬಿತ್ತು. ಇದೊಂಥರ ಫ್ಯಾಮಿಲಿ ಎಲ್ಲ ಕೂತು ನೋಡೋ Horror ಸಿನಿಮಾ ಅಂತ ಹೇಳ್ಬೋದು. ಒಳ್ಳೆ Horror ಸಿನಿಮಾ ಅಂತಂದ್ರೆ ಅದು ಟೆಕ್ನಿಕಲ್ ಆಗಿ ಚೆನ್ನಾಗಿರ್ಲೇಬೇಕು. VFX, cinematography, sound design, set ಎಲ್ಲ ಕತೆಗೆ ಪೂರಕವಾಗಿರ್ಬೇಕು. ಚೂಮಂತರ್ನಲ್ಲಿ ನವನೀತ್ ಇದನ್ನ ಅಚೀವ್ ಮಾಡಿದ್ದಾರೆ. ಹಿಮದ ಹೊದಿಕೆ ಹೊದ್ದಿರೋ ನೈನಿತಾಲ್ನ ಹೊರಾಂಗಣದ ಡ್ರೋನ್ ಶಾಟ್ಗಳು ನಿಜಕ್ಕೂ ಕಣ್ಮನ ತಣಿಸೋ ಹಾಗಿದೆ. ಅನೂಪ್ ಕಟುಕರನ್ ಅವರ ಛಾಯಾಗ್ರಹಣ ಈ ಸಿನಿಮಾದ ಒಂದು ಹೈಲೈಟ್ ಅಂತ ಹೇಳ್ಬೋದು. ಈ ಕತೆಗೆ ಆಯ್ಕೆ ಮಾಡ್ಕೊಂಡಿರೋ ಬಂಗಲೆ ಮಾರ್ಗನ್ ಹೌಸ್ ಇಂಥ ಒಂದು Horror ಕತೆಗೆ ಹೇಳಿ ಮಾಡಿಸ್ದಾಗಿದೆ. Horror ಸೀನ್ಗಳನ್ನ ಎಕ್ಸಿಕ್ಯೂಷನ್ ಮಾಡಿದ ರೀತಿ, ಅದರ VFX ಗಳು ತುಂಬಾ ಚೆನ್ನಾಗಿದೆ. ಸಾಹಸ ನಿರ್ದೇಶಕ ರವಿ ವರ್ಮಾ ಅವರು ಇದ್ದಾರೆ ಅಂದಮೇಲೆ ನೀವು ಒಳ್ಳೊಳ್ಳೆ Horror ಸೀನ್ಗಳನ್ನ ನಿರೀಕ್ಷೆ ಇಟ್ಕೊಂಡು ಈ ಸಿನಿಮಾಗೆ ಬರ್ಬೋದು. ಚೂಮಂತರ್ನ ಇನ್ನೊಂದು ಹೈಲೈಟ್ ಅಂತಂದ್ರೆ ಇದರ ಸೌಂಡ್ ಡಿಸೈನ್. ಇದರ ಸೌಂಡ್ ಡಿಸೈನ್ ಮಾಡಿರೋದು ಆಸ್ಕರ್ ಪ್ರಶಸ್ತಿ ವಿಜೇತ ರಸೂಲ್ ಪುಕುಟಿ ಅವರು. ಇವರು ಕ್ರಿಯೇಟ್ ಮಾಡೋ ಭಯ ಹುಟ್ಟಿಸೋ ಶಬ್ದಗಳು ನಿಜಕ್ಕೂ ಭಯಾನಕವಾಗಿ ಮಜಾ ಕೊಡುತ್ತೆ. Sharan ಅವ್ರ ನಟನೆ ನಿರೀಕ್ಷೆಗೆ ತಕ್ಕ ಹಾಗೆ ಚೆನ್ನಾಗಿದೆ. Chikkanna ಇಲ್ಲಿ RJ ಆಗಿ Sharan ಜೊತೆಗೆ ಕಾಮಿಕ್ ರಿಲೀಫ್ ಆಗಿ ಅಲ್ಲಲ್ಲಿ ಕಚಗುಳಿ ಕೊಡ್ತಾ ಇರ್ತಾರೆ. Chikkanna ಅವರು ಒಂದೊಂದು ಡೈಲಾಗ್ಗಳಿಗೂ ಥಿಯೇಟರ್ನಲ್ಲಿ ಜನ ಜೋರಾಗಿ ನಗೋ ಸದ್ದು ಕೇಳಿಸುತ್ತೆ. ಇದ್ರ ಮಧ್ಯೆ ನಗಿಸೋದಕ್ಕೆ ಓಂ ಪ್ರಕಾಶ್ ರಾವ್ ಮತ್ತೆ ಪ್ರಥಮ್ ಅವರು ಬಂದು ಹೋಗ್ತಾರೆ. ವಿಜಯ್ ಚೆಂಡೂರ್ ಅವರ ಪೋರ್ಷನ್ ಚಿಕ್ಕದಾದ್ರೂ ಮಜಾ ಕೊಟ್ಟು ಹೋಗ್ತಾರೆ. ಮೇಘ್ನಾ ಗಾಂವ್ಕರ್ ಅವರಿಗೆ ಪರ್ಫಾರ್ಮೆನ್ಸ್ಗೆ ಇಲ್ಲಿ ಒಳ್ಳೆ ಅವಕಾಶ ಸಿಕ್ಕಿದೆ. ಇಲ್ಲಿ ನಿಜಕ್ಕೂ ಸರ್ಪ್ರೈಸ್ ಪ್ಯಾಕೇಜ್ ಅಂದ್ರೆ Aditi prabhudeva ಅವರ ಕ್ಯಾರೆಕ್ಟರ್. Aditi prabhudeva ಅವರ ಪಾತ್ರ ಯಾರೂ ನಿರೀಕ್ಷೆ ಮಾಡಿರದೇ ಇದ್ದ ರೀತಿಯಲ್ಲಿ ತಿರುವು ತಗೊಳುತ್ತೆ. Aditi prabhudeva ಅವರು ತಮಗೆ ಸಿಕ್ಕ ಈ ಅವಕಾಶವನ್ನ ಕ್ಲಾರಿಟಿಯಿಂದ ಬಳಸ್ಕೊಂಡಿದ್ದಾರೆ. ಇನ್ನು ಚೂಮಂತರ್ನ ಕತೆ ಚಿತ್ರಕಥೆ ವಿಷಯಕ್ಕೆ ಬರೋದಾದ್ರೆ ನವನೀತ್ ಇಲ್ಲಿ ಸಾಕಷ್ಟು ಸರ್ಪ್ರೈಸ್ ಗಳನ್ನ ಇಟ್ಟಿದ್ದಾರೆ. ಕತೆಗೆ ತುಂಬಾ ಡೈಮೆನ್ಷನ್ ಗಳನ್ನ ಕೊಟ್ಟಿದ್ದಾರೆ. ಇಂಟರ್ವಲ್ ವರೆಗೂ ನಮ್ಗೆ ಒಂದು ಕತೆ ಹೇಳ್ತಾ ಇಂಟರ್ವಲ್ ಆಗ್ತಾ ಇದ್ದಾಗೆ ಕಥೆಯಲ್ಲಿ ನಿರೀಕ್ಷೆ ಮಾಡಿರದೇ ಇದ್ದಂತಹ ಅಚ್ಚರಿ ಪಡೋ ತರ ಒಂದು ಟ್ವಿಸ್ಟ್ ಕೊಡ್ತಾರೆ. ಬ್ರಿಟಿಷರ್ ಕಾಲದಲ್ಲಿ ನಡೆದಂತ ಒಂದು ಫ್ಲಾಶ್ ಕಟ್ ಕತೆ ಇಲ್ಲಿದೆ. ಸೆಕೆಂಡ್ ಹಾಫ್ ಸ್ವಲ್ಪ ಲ್ಯಾಗ್ ಅನ್ಸುತ್ತೆ, ಬಟ್ ತಕ್ಷಣ ಪ್ರೀ ಕ್ಲೈಮ್ಯಾಕ್ಸ್ ನಲ್ಲಿ ಮತ್ತೊಂದು ಟ್ವಿಸ್ಟ್ ಕೊಟ್ಟು ಮತ್ತೆ ನಮ್ಮನ್ನ ಸೀಟ್ ತುದಿಯಲ್ಲಿ ಕೂರೋ ಹಾಗೆ ಮಾಡ್ತಾರೆ. ಬ್ರಿಟಿಷರ್ ಕಾಲದ ಈ ಫ್ಲಾಶ್ ಬ್ಯಾಕ್ ಅನ್ನ ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡಬಹುದಾಗಿತ್ತು ಅಂತ ನನಗನ್ನಿಸ್ತು. ಇಲ್ಲಿ ಚೂಮಂತರ್ನ ಕ್ಲೈಮ್ಯಾಕ್ಸ್ ಬಗ್ಗೆ ವಿಶೇಷವಾಗಿ ಹೇಳಲೇಬೇಕು. ಸಿನಿಮಾದ ಉದ್ದಕ್ಕೂ ಹಾಲಿವುಡ್ Horror ಸಿನಿಮಾಗಳ ಟ್ರೀಟ್ಮೆಂಟ್ ಕಾಣಿಸಿದ್ರು ಕ್ಲೈಮ್ಯಾಕ್ಸ್ ನಲ್ಲಿ ನವನೀತ್ ನಮ್ಮ ದೇಸಿ ಫಾರ್ಮುಲಾಗಿ ವಾಪಸ್ ಬರ್ತಾರೆ. ಕ್ಲೈಮ್ಯಾಕ್ಸ್ ನಲ್ಲಿ ದೆವ್ವ ಬಿಡಿಸೋ ಪೂಜೆನ ಡಿಫ್ರೆಂಟ್ ಆಗಿ ತೋರಿಸಬೇಕು ಅಂತ ಹೋಗಿ ಸ್ವಲ್ಪ ಹದ ತಪ್ಪಿದ್ದಾರೆ. ಆದ್ರೂ ಕೊನೆಗೆ ಅದಕ್ಕೊಂದು ಅದ್ಭುತವಾದ ಅಂತ್ಯ ಕೊಟ್ಟು ಎಲ್ರಿಗೂ ರೋಮಾಂಚನ ಉಂಟು ಮಾಡ್ತಾರೆ. ಕ್ಲೈಮ್ಯಾಕ್ಸ್ ಮುಗಿದ ಮೇಲೂ ಒಂದು ಮಜವಾ ಟ್ವಿಸ್ಟ್ ಇಟ್ಟಿದ್ದಾರೆ. ಕನ್ನಡದ ಪ್ರೇಕ್ಷಕರಿಗೆ ಆಪ್ತವಾಗಿರುವ ಒಂದು Horror ಸಿನಿಮಾನ ನೆನಪಿಸೋ ಒಂದು ಸ್ಪೆಷಲ್ ಟ್ವಿಸ್ಟ್ ಇದೆ. ಈ ಕತೆಗೂ ಚೂಮಂತರ್ಗೂ ಒಂದು ವಿಶೇಷವಾದ ಲಿಂಕ್ ಕೊಟ್ಟಿದ್ದಾರೆ. ಆ ಮೂಲಕ ಚೂಮಂತರ್ನ ಚಾಪ್ಟರ್ 2 ಬರ್ಬೋದು ಅನ್ನೋ ಹಿಂಟ್ ಕೂಡ ಕೊಟ್ಟಿದ್ದಾರೆ. ಒಟ್ಟಿನಲ್ಲಿ choo mantar ಸಿನಿಮಾ ಪಕ್ಕಾ ಫ್ಯಾಮಿಲಿ Horror ಸಿನಿಮಾ ಅಂತ ಹೇಳ್ಬೋದು. ದೊಡ್ಡವರ ಜೊತೆಗೆ ಮಕ್ಕಳು ಕೂಡ ಹೆದರ್ತಾನೆ ಎಂಜಾಯ್ ಮಾಡೋದ್ರಲ್ಲಿ ಅನುಮಾನ ಇಲ್ಲ. ಒಂದು ಒಳ್ಳೆ ಕಮರ್ಷಿಯಲ್ Horror ಸಿನಿಮಾದಲ್ಲಿ ಇರಬೇಕಾದ ಎಲ್ಲ ಮಸಾಲಾ ಎಲಿಮೆಂಟ್ಗಳನ್ನ ಇದರಲ್ಲಿ ಹದವಾಗಿ ತುಂಬಿದ್ದಾರೆ. ಚೂಮಂತರ್ನ ಕ್ಯಾಸ್ಟಿಂಗ್ ಇದರ ಮುಖ್ಯ ಆಕರ್ಷಣೆ ಅಂತ ಹೇಳ್ಬೋದು. Horror ಕತೆ, ಆಕ್ಟಿಂಗು, VFX, ಹೆದರಿಕೆ ಹುಟ್ಟಿಸೋ ದೃಶ್ಯಗಳು, ಅಲ್ಲಲ್ಲಿ comedy ಪಂಚ್ ಡೈಲಾಗ್ಗಳು, ಸಿನಿಮಾಟೋಗ್ರಫಿ ಇದೆಲ್ಲವೂ ಇದರ ಪ್ಲಸ್ ಪಾಯಿಂಟ್. ಕುಟುಂಬ ಸಮೇತ ಈ ಸಿನಿಮಾಗೆ ಹೋದ್ರೆ ಇದನ್ನ ಇನ್ನೂ ಹೆಚ್ಚು ಎಂಜಾಯ್ ಮಾಡಬಹುದು. ಲವರ್ ಜೊತೆ ಹೋದ್ರೆ ಅವಳು ನಿಮ್ಮನ್ನ ಗಟ್ಟಿಯಾಗಿ ಹಿಡ್ಕೋಬಹುದು. ಸೊ ಈ ಸಿನಿಮಾಗೆ ಒಬ್ಬರೇ ಹೋಗಬೇಡಿ, ಯಾರನ್ನಾದ್ರೂ ಜೊತೆ ಕರ್ಕೊಂಡೇ ಹೋಗಿ.